ಹಲೋ ಫ್ರೆಂಡ್ಸ್, ಗುರು ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮನೋಜ ಬಂದ ರೂಮಲ್ಲಿ ಸೆಂಟ್ ಹಾಕೊಂಡು, ಆಹಾ ಅಬ್ಬಾ ಅಂತೂ ಜಸ್ಟ್ ಮಿಸ್ಸು ಸಿಕ್ಕಾಕೊಂಡ್ಬಿಡ್ತಿದ್ವಿ ಅಂತ ಹೇಳಿದಾಗ, ಏನಾಯಿತು ಮನೋಜ್? ಅಲ್ಲ, ಆ ಮುದ್ಕಮ್ಮ ಆ ಮೋಟ ಇಬ್ಬರು ಬಂದು ನಮ್ಮ ರೂಮಲ್ಲೇ ಸೆಟ್ಲ್ ಆಗಿಬಿಟ್ಟಿದ್ದಾರೆ. ಎಷ್ಟು ಹಿಂಸೆ ಆಗ್ತಿತ್ತು ಗೊತ್ತಾ ರೋಹಿಣಿ? ಶೋರೂಮಲ್ಲಿ ಎ ಸಿ ಒಳಗಡೆ ಇದ್ದು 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 ಈ ರೂಮಲ್ಲಿ ಇಲ್ಲದೇ ಇರೋ ಥರ ಇರೋದಕ್ಕಾಗೋದೆ ಎಷ್ಟು ಒದ್ದಾಡ್ಬಿಟ್ಟಿದ್ದೀನಿ ಗೊತ್ತಾ? ಆದರೂ ಅವ್ರಿಗೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ? ಯಾಕೆ ಏನಾಯಿತು ಅಂತ ಹೇಳಿ ಕೋಪ ಮಾಡ್ಕೊತಾ ಇರ್ತಾಳೆ. ನಾವೇನೋ ಇರು ಅಂತ ಹೇಳಿದ್ವಿ ಮನೋಜ್, ನಾವೇ ಇರು ಅಂತ ಅಂದು ಅವ್ರಿಗೆ ಈ ಥರ ಎಲ್ಲ ಮಾತಾಡೋದು ತಪ್ಪಲ್ವಾ ರೋಹಿಣಿ? ನೋಡಿವಾಗ ನಾವೇನೋ ಬಾಯಿ ಮಾತಿಗೆ ಇರು ಅಂತ ಹೇಳಿದ್ದೀವಿ, ಹಾಗಂತ ಹೋಗಿ ಅವರು ಇಲ್ಲೇ ಇದ್ಬಿಟ್ರೆ ಅದು ಹೇಗಾಗುತ್ತೆ ಹೇಳು? ನಾನೇನೋ ಸುಮ್ಮನೆ ಹೇಳಿದ್ನಪ್ಪ ಇಲ್ಲ ಅಂತ ಹೇಳಿ ಹೋಗ್ತಾರೆ ಅಂತ, ಆದರೆ ಅವ್ರು ನೋಡಿದ್ರೆ ಇಲ್ಲೇ ಸೆಟ್ಲಾಗ್ಬಿಟ್ಟಿದ್ದಾರೆ. ನಾವೀಗ ಹೊರ್ಗಡೆ ಯಾರಾದರೂ ಬಂದಿರ್ತಾರೆ, ಊಟ ಮಾಡ್ತಾ ಇರುವಾಗ ಬನ್ನಿ ಊಟ ಮಾಡಿ ಅಂತ ಅಂದರೆ ಅವರು ಇಲ್ಲ ಇಲ್ಲ ಬಂದು ಊಟ ಮಾಡ್ತೀನಿ ಅಂತ ಬರೋದಕ್ಕಾಗುತ್ತಾ? ಇಲ್ಲ, ನಾವು ಊಟ ಮಾಡ್ಕೊಂಡು ಬಂದಿದ್ದೀವಿ ಬೇಡ ಅಂತ ಹೇಳಬೇಕು, ಅದೇ ಅಲ್ವಾ ಸಂಸ್ಕೃತಿ. ಎಂಥ ಜನನಪ್ಪ, ಚಿಚಿಚಿ. ಏನಾದ್ರೂ ಇರು ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ರೆ ಒಂದು ವಾರ ಇಲ್ಲೇ ಠಿಕಾಣಿ ಹೊಡ್ಬಿಟ್ಟು ನಮ್ಮನ್ನೇ ಮನೆಯಿಂದ ಆಚೆ ಹಾಕ್ಬಿಡ್ತಿದ್ರು ಅನ್ಸುತ್ತೆ ಅಂತ ಹೇಳಿದಾಗ ಮನೋಜ್, ಥೂ ನಿಮ್ಗೆ ಅಸಹ್ಯ ಆಗಲ್ವೇನ್ರಿ? ಅಮ್ಮ ಮಗ ಇಬ್ಬರು ಒಂದೇ, ಆ ಚಿಕ್ಕ ಮಗುಗೆ ಹಾಗೆಲ್ಲ ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಅಲ್ಲ ನೀನು ಯಾರಿಗೋಸ್ಕರನೂ ನನ್ನ ಜೊತೆ ಯಾಕೆ ಜಗಳಾಡ್ತಾ ಇದೀಯಾ ಅಂತ ಹೇಳಿದಾಗ ಸರಿ ಅಂತ ಹೋಗಿ ಇದ್ರಲ್ಲಿ ಕೂತ್ಕೊಂಡ್ಬಿಡ್ತಾಳೆ ಮಂಚದ ಮೇಲೆ. ರೋಹಿಣಿ ಬಾ ಅಂಗಡಿಗೆ ಹೋಗಬೇಕು ಅಂತ ಹೇಳಿದಾಗ, ಇಲ್ಲ ನಾನು ಬರಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಯಾಕೆ ರೋಹಿಣಿ ಅಂತ ಹೇಳಿದಾಗ, ಪಾರ್ಲರಲ್ಲಿ ನನಗೆ ಕೆಲಸ ಇದೆ, ನಿಮ್ಮ ಅಂಗಡಿ ನಿನ್ನಿಷ್ಟ, ಬೇಕಿದ್ದರೆ ಹೋಗು, ಇಲ್ಲಾಂದರೆ ಇಲ್ಲೇ ಬಿದ್ದಿರು ಅಂತ ಹೇಳಿ ಹೋಗ್ಬಿಡ್ತಾಳೆ. ಅಲ್ಲ, ಗೊತ್ತು ಗುರಿ ಇಲ್ಲದೆ ಇರೋರಿಗೋಸ್ಕರ ಕಟ್ಕೊಂಡಿರೋ ಗಂಡನ್ನ ಈ ರೀತಿ ಬೈದೋಗದ ಅಂಥದ್ದು ಏನಾಗಿದೆ, ಇವಳೇ ಏನು ಅವ್ರ ಅಮ್ಮನ ಥರ ಆಡ್ತಾ ಇದ್ದಾಳಲ್ಲ ಅಂತ ಹೇಳಿ ಅಂದ್ಕೊಂಡ್ಬಿಡ್ತಾನೆ. ಈ ಕಡೆ ಇವರು ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಬಂದಿರ್ತಾರೆ. ಸೂರ್ಯ ಮಗು ಜೊತೆ ಕೂತ್ಕೊಂಡು, ನೋಡು ಇವಾಗ ನಾನು ನಿನಗೆ ಆಟ ಆಡಬೇಡ ರೋಡಲ್ಲಿ ಅಂತ ಹೇಳಲ್ಲ ಕ್ರಿಶ್, ಆಟಾಡು, ಆದರೆ ಆಟಾಡುವಾಗ ನೋಡಿಕೊಂಡು ಹುಷಾರಾಗಿ ಆಟಾಡು. ಆ ಬಾಲ್ ತೊಗೊಳೋದಕ್ಕೆ ಹೋಯ್ತು ಅಂತ ಬಾಲ್ ಹಿಂದ್ಗಡೆ ಹೋಯ್ತು ಅಂತಂದರೆ ನೀನು I ball ಹೋಗ್ಬಿಡ್ತವೆ, ಆಮೇಲೆ ದಂಗ್ ದಿಂಗು ದಿಂಗ್ ದಂಗು ಅಂತ ಆಗ್ಬಿಡುತ್ತೆ ರೀ. ಇದು ಸಂಸ್ಕೃತನ ಅಲ್ಲ ಕಣೆ, ಸುಸಂಸ್ಕೃತ, ಮಗುಗೆ ಹುಷಾರಾಗಿ ಆಟಾಡು ಅಂತ ಹೇಳ್ತಾ ಇದ್ದೆ ಅಷ್ಟೇ ಕಣೆ ಅಂತ ಹೇಳ್ತಾರೆ. ಡಾಕ್ಟ್ರು ಬರ್ತಾರೆ. ಕ್ರಿಶ್ ಹೇಗಿದೆಯಪ್ಪ? ಅಜ್ಜಿ ಇವ್ರು ಯಾರು? ನಾನು ಕಣಯ್ಯ ಡಾಕ್ಟ್ರು ಅಂತ ಹೇಳಿದಾಗ, ನೋಡು ಇವಾಗ ಕಣ್ ಕಟ್ಟನ್ನ ಬಿಚ್ಚುತ್ತೀನಿ, ಅದು ಅಲ್ಲದೆ ಅದಕ್ಕೂ ಮುಂಚೆ ನಿಮಗೆ ಹುಷಾರಾಗಬೇಕಲ್ವಾ, ಮ ಕಣ್ಣಿಗೆ ಇನ್ಫೆಕ್ಷನ್ ಆಗಬಾರ್ದು ಅಂತ ಹೇಳಿ ಐ ಡ್ರಾಪ್ಸ್ ಎಲ್ಲ ಬರೆದಿದ್ದೀನಿ ಅಂತ ಹೇಳಿದಾಗ, ಅಯ್ಯೋ ಅದಿಲ್ಲಿ ಕೊಡಿ ಇಲ್ಲಿ ಸರ್, ನಾನು ಹೋಗಿ ತೊಗೊಂಡು ಬರ್ತೀನಿ, ನನಗೆ ಓದೋದಕ್ಕೆ ಸ್ವಲ್ಪ ಬರೋದಿಲ್ಲ, ಇವಳು ತುಂಬ ಚೆನ್ನಾಗಿ ಓದಿದ್ದಾಳಲ್ವಾ ಅದಕ್ಕೆ ಇವಳನ್ನೇ ಕರ್ಕೊಂಡೋಗಿ ತಂದುಬಿಡ್ತೀನಿ, ಏ ಮೀನಾ ಬರಮ್ಮ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಆಗ ಈ ಕಣ್ ಕಣ್ ಬಿ ಕಣ್ ಕಟ್ಟು ಬಿಚ್ಚುತ್ತೀನಿ, ನಿಧಾನವಾಗಿ ಓಪನ್ ಮಾಡಬೇಕು ಕಣ್ಣು ಅಂತ ಹೇಳಿದಾಗ, ಅಜ್ಜಿ ಅಮ್ಮ ಬರ್ತಾರಲ್ವಾ ಅಂತ ಹೇಳಿದಾಗ, ಬರ್ತಾರಪ್ಪ ಬರ್ತಾರೆ ಅಂತ ಹೇಳಿ ಕಣ್ ಕಟ್ಟು ಬಿಚ್ಚುತ್ತಾರೆ. ಬ್ಯಾಂಡೇಜ್ ಬಿಚ್ಚಿದ ತಕ್ಷಣವೇ ಕಣ್ಣು ಬಿಟ್ಟ ತಕ್ಷಣವೇ ಅಲ್ಲಿ ರೋಹಿಣಿ ಕಾಣ್ತಾಳೆ. ಅಮ್ಮ ಅಂತ ಹೇಳಿದಾಗ ಕ್ರೀಶ್ ಅಂತ ಹೇಳ್ತಾಳೆ. ಅದಾದಮೇಲೆ ಡಾಕ್ಟ್ರು, ನೋಡಯ್ಯ ಇನ್ನು ಮುಂದೆ ಹುಷಾರಾಗಿ ಆಟಾಡಬೇಕು ಆಯಿತಾ ಅಂತ ಹೇಳಿ ಹೋಗ್ತಾರೆ. ಅಮ್ಮ ಅಂತ ಹೇಳಿದಾಗ, ಕ್ರಿಶ್ ಕ್ರಿಶ್ ಅಂತ ಹೇಳಿ ಬಂದು ತಪ್ಕೋತಾಳೆ. ಯಾಕಮ್ಮ ಇಷ್ಟು ದಿನ ನೀನು ನನ್ನ ಅಮ್ಮ ಅಂತ ಹೇಳಲಿಲ್ಲ ಅಂತ ಹೇಳಿದಾಗ, ಅಂಥ ಸಂದರ್ಭ ಬಂದಿರಲಿಲ್ಲ ಪುಟ್ಟ, ಈಗಲೂ ಕೂಡ ಬಂದಿಲ್ಲ, ಅದಕ್ಕೆ ನಾನೇ ನಿನ್ನ ಅಮ್ಮ ಅನ್ನೋ ವಿಚಾರನ ಹೇಳಲಿಲ್ಲ, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು ಆಯಿತಾ ಅಂತ ಹೇಳಿದಾಗ, ಈಗ ಹೇಗಿದೆ ಕಂದ ನೋವು? ಏನೂ ಇಲ್ಲಮ್ಮ, ನೀನು ನನ್ನ ಜೊತೆಗಿತ್ತು ಅಂತಂದರೆ ನನಗೆ ಯಾವ ನೋವು ಇರೋದಿಲ್ಲ. ರೋಹಿಣಿ ನೋಡು, ಮಗು ಇಷ್ಟು ದಿನದವರೆಗೂ ಎಷ್ಟು ಖುಷಿ ಪಟ್ಟಿತೋ ಏನೋ ಗೊತ್ತಿಲ್ಲ, ಆದರೆ ಅಮ್ಮ ಅನ್ನೋ ಶಕ್ತಿ ಇತ್ತು ಅಂತಂದರೆ ಅದೆಷ್ಟು ಖುಷಿ ಪಡುತ್ತೆ ನೋಡೆ ಪಾಪ ಆ ಮಗು ಅಂತ ಹೇಳಿ ಹೇಳ್ತಾರೆ. ಅಮ್ಮ ನನಗೂ ಆ ಥರನೇ ಇರಬೇಕು ಅಂತ ಆಸೆ, ಆದರೆ ನನ್ನ ಪರಿಸ್ಥಿತಿ ಹೇಗಿದೆ ಅಂತ ನಿನಗೂ ಗೊತ್ತಲ್ವಾ ಅಂತ ಹೇಳಿ ಕೇಳ್ತಾಳೆ. ಹಾಗೆ ಇಬ್ಬರು ಕೂಡ ಮಾತಾಡಿಕೊಂಡು ನಿಂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬರ್ತಾರೆ. ಅವರು ಅವರು ಅಷ್ಟು ಮಾತಾಡ್ತಾ ಇರೋದನ್ನ ನೋಡಿ ಇವರಿಬ್ಬರು ಶಾಕಲ್ಲಿ ನಿಂತಿರ್ತಾರೆ. ಓಹೋ ಹೋ ಹೋ ಪೌಡ್ರಮ್ಮ ಅಂತ ಹೇಳಿ ಬಂದ ತಕ್ಷಣವೇ ಇವಳು ಮಂಚದ ಮೇಲಿಂದ ಕೆಳಗಡೆ ಇಳಿತಾಳೆ. ಅಲ್ಲ ಪೌಡ್ರಮ್ಮ, ನೀನೇನು ಇಷ್ಟು ಕ್ಲೋಸಾಗಿ ಮಾತಾಡ್ತಾ ಇದೀಯಾ ಕ್ರಿಶ್ ಜೊತೆ ಒಳ್ಳೆ ಅಂತ ಹೇಳಿದಾಗ, ಅದು ಮಗುಲ್ವೇನ್ರಿ, ಅದಕ್ಕೆ ಸ್ವಲ್ಪ ಕೆಲಸ ಇತ್ತು ಬಂದಿದ್ದೆ ಅಂತ ಹೇಳ್ತಾರೆ. ಹೌದಾ, ಆದ್ರೂ ನಿನ್ನ ಕೆಲಸ ಇರೋದು ಮ್ಯಾನೇಜರ್ ಹತ್ರ, ಮಗು ಹತ್ರ ಏನು ಮಾಡ್ತಿದ್ದೆ ಅಂತ ಹೇಳಿ ಕೇಳಿದಾಗ, ರೀ ಸ್ವಲ್ಪ ಸುಮ್ಮನಿರ್ತೀರಾ, ನೋಡಿ ಇಲ್ಲಿ ಈ ಬ್ಯಾಗ್ ಇದೆಯಲ್ಲ, ಇದು ಮನೆಯಲ್ಲೇ ಇತ್ತು, ಕೊಟ್ಟೋಗೋದಕ್ಕೆ ಅಂತ ಬಂದೆ ಅಂತ ಹೇಳಿ ಹೇಳ್ತಾರೆ. ಆಗ ಬೇಕು ಅಂತಲೇ ಅವರ ಅಮ್ಮನ ಹತ್ರ ಬ್ಯಾಗ್ ಇಸ್ಕೊಂಡಿರೋದನ್ನು ನೆನಪಿಸ್ಕೊತಾ ಇರ್ತಾಳೆ. ಓ ಹಾಗೆ ಅಲ್ಲ, ಇದಕ್ಕೆಲ್ಲ ಕಾರಣ ಒಂಥರ ನೀನು ನೀನು ಒಂಥರ ಅವನಿಗೆ ನಿಜವಾಗ್ಲೂ ತಾಯಿ ಥರನೇ ಆಗ್ಬಿಟ್ಟಿದ್ಯಾ ಅಂತ ಹೇಳಿದಾಗ ಶಾಕ್ ಆಗುತ್ತೆ. ಏನ್ರಿ ಹೇಳ್ತಾ ಇದ್ದೀರಾ? ಹೌದು, ಆ ಮಗುನ ಮನೆಯಿಂದ ಓಡಿಸೋದಕ್ಕೆ ಅಂತ ಹೇಳಿ ಅನ್ನ ತಿನ್ನಿಸಿದ್ದು ಹಾಲು ಕುಡಿಸಿದ್ದೆಲ್ಲ ನೀನೇ ಅಲ್ವಾ, ಅದಕ್ಕೆ ಹೇಳ್ದೆ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಅಮ್ಮ ತಗೊಳ್ಳಿ ಈ ಬಿಲ್ ಕಟ್ಬಿಡಿ ಅಂತ ಹೇಳಿ ನರ್ಸ್ ಬಂದು ಕೊಡ್ತಾರೆ. ಆಗ ಅಯ್ಯೋ ನೀವು ಕೊಡಿ ಅಮ್ಮ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಏ ಮೀನಾ ಬಾರೆ, ಇನ್ನೊಂದೆರಡು ನಿಮಿಷ ಹೋಗ್ಬರೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಅಮ್ಮ ನೀನು ಯಾಕಮ್ಮ ಬಿಲ್ ಕಟ್ಟೋದಕ್ಕೆ ಅವನು ಕೊಟ್ಟೆ, ನೀನೇ ಕಟ್ಬೇಕು ತಾನೆ ಅಂತ ಹೇಳಿದಾಗ, ನೀನು ಕೊಡಬೇಕಾಗಿತ್ತು ರೋಹಿಣಿ ಅಂತ ಹೇಳ್ತಾರೆ. ನಾನು ಕೊಡ್ತಾ ಇದ್ದಿದ್ರೆ ಕೊಡ್ತಿರ್ಲಿಲ್ವಾ, ನೋಡು ಹೋಗೋವಾಗ ಅವನಿಗೆ ದುಡ್ಡು ಕೊಟ್ಬಿಡು, ನಾನು ನಿನಗೆ ಬಸ್ ಹತ್ತುವಾಗ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆಗ ಸರಿ ಸರಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೆಲ್ಲ ಅವರಿಬ್ಬರು ಕೂಡ ಬಂದುಬಿಡ್ತಾರೆ. ಸೂರ್ಯ ನಮ್ಮನ್ನು ಬಸ್ ಹತ್ತಿಸ್ಬಿಡ್ತೀಯಪ್ಪ, ನಿನಗೆ ಪುಣ್ಯ ಬರುತ್ತೆ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಪುಣ್ಯ ಗಿಣ್ಯ ಎಲ್ಲ ನೀವೇ ಇಟ್ಕೊಂಬಿಡಿ, ನಮಗೆಲ್ಲ ಅದೇನು ಬೇಡ, ಬನ್ನಿ ಅಂತ ಹೇಳಿ ಹೇಳ್ತಾರೆ. ರೀ ಒಂದು ನಿಮಿಷ ಅಮ್ಮ, ಇಷ್ಟಾದ್ರೂ ನಿಮ್ಮ ಮಗಳು ಬರಲೇ ಇಲ್ವಾ, ಪಾಪ ಇಷ್ಟೆಲ್ಲ ನೀವು ಕಷ್ಟಪಡ್ತಾ ಇದ್ದೀರಾ, ಅಲ್ಲ ಅವ್ರಿಗೇನು ಅನ್ನಿಸ್ತಾ ಇಲ್ವಾ, ಫೋನ್ ಮಾಡಿಕೊಡಿ ಅಮ್ಮ ನಾನು ಮಾತಾಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ಅದು ಅದು ಅಂತ ಹೇಳಿ ತಡವರಿಸ್ತಾ ಇರ್ತಾರೆ. ಮೀನವರೇ ನಾನು ಕೇಳಿದೆ ಯಾರಾದರೂ ಇದ್ದರೆ ಹತ್ರದವ್ರು ಫೋನ್ ಮಾಡಿಕೊಡಿ ಅಂತ ಹೇಳಿ, ಆದರೆ ಅಲ್ಲಿ ದುಬೈಯಲ್ಲಿ ಇವಾಗ ಮಧ್ಯರಾತ್ರಿ ಅಂತೆ, ಅದಕ್ಕೆ ಆಗಲ್ಲ ಅಂದರು. ಓ ಹೌದಾ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಬಾರಪ್ಪ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರಬೇಕಿದ್ರೆ, ಏ ಬರ ಕ್ರಿಶ್ ಅಂತ ಎತ್ಕೊಂಡು ಹೋಗ್ತಾನೆ. ಆಗ ಮೀನಾ ಹಿಂದೆ ಉಳ್ಕೋತಾಳೆ, ರೋಹಿಣಿ ಕೂಡ ಹಿಂದೆ ಉಳ್ಕೊಂಡಿರ್ತಾಳೆ. ಅವ್ರು ಮೂರು ಜನ ಮುಂದೆ ಹೋಗ್ತಾರೆ. ರೋಹಿಣಿ ಅವ್ರು ಅವ್ರ ಮಗಳ ಬಗ್ಗೆ ನಿಮ್ಗೆ ಏನಾದರೂ ಹೇಳಿದ್ಲಾ? ಪ್ರತಿ ಸಲ ನಾನು ಕೇಳಿದಾಗಲೂ ಕೂಡ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ, ಅನುಮಾನ ನನಗೆ, ನಿಮ್ಮ ಜೊತೆ ಏನಾದರೂ ಹೇಳಿದ್ರ ಅಂತ ಹೇಳಿದಾಗ, ಮೀನವರೇ ಬೇರೆಯವ್ರ ಸಂಸಾರದ ವಿಚಾರನ ತಿಳ್ಕೊಳ್ಳೋ ಅಂಥ ಬುದ್ಧಿ ನನಗಿಲ್ಲ, ಅಂತ ಕಾಮನ್ ಸೆನ್ಸ್ ನನಗಿಲ್ಲ, ನೀವು ಅದನ್ನು ಬೆಳೆಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾಳೆ. ಮೀನಾ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಬೆಳಗಾಗಿರುತ್ತೆ. ಅವ್ರ ಮಾವಗೆ ಗಂಜಿ ಮಾಡ್ಕೊಂಡು ಬಂದು ಕೊಟ್ಟಿರ್ತಾಳೆ.
ಮಾವ ಇಷ್ಟೇ ಸಾಕ, ಚೆನ್ನಾಗಿದೆಯಾ ಅಂತ ಹೇಳಿದಾಗ, ನೀನು ಮಾಡಿರೋ ಗಂಜಿನಲ್ಲಿ ತುಂಬ ಹಿತವಾಗಿರುತ್ತಮ್ಮ, ಕುಡಿಯೋದಕ್ಕೆ ರುಚಿನೂ ಹಾಗೆ ಇರುತ್ತೆ ಅಂತ ಹೇಳಿ ಕುಡಿತಾ ಇರ್ತಾರೆ. ಸೂರ್ಯ ಬರ್ತಾನೆ. ಅಪ್ಪ ಇದೇನಪ್ಪ ಇದು ಗಂಜಿ ಕುಡಿತಾ ಇದೆಯಾ ಅಂತ ಹೇಳಿದಾಗ, ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ಹಿತ ಕಣೋ, ಅದಕ್ಕೆ ಕುಡಿತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಸಕ್ಕರೆ ಕೂಡ ಬಂದು ನಿಂತ್ಕೋತಾಳೆ. ಓ ಹೌದಾ, ನನಗೂ ಇದ್ರೆ ಕೊಡೆ ಮೀನಾ ಅಂತ ಹೇಳಿದಾಗ, ರೀ ಸ್ವಲ್ಪನೇ ರೀ ಮಾಡಿದ್ದು, ಮಾವಂಗೋಸ್ಕರ ಅಷ್ಟೇ, ನಿಮಗೆ ದೋಸೆ ಮಾಡಿಕೊಡ್ಲಾ ಅಂತ ಹೇಳಿ ಕೇಳ್ತಾಳೆ. ಹ್ಞೂ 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 ನನ್ನ ಹೆಸರು ದೋಸೆಗಳ ಮೇಲೆ ಬೆಳೆದು ಬರೆದು ಬಿಟ್ಟಿದೆ ಅನಿಸುತ್ತೆ, ನಂಗೆ ದೋಸೆಗಳನ್ನೇ ಮಾಡಿಕೊಡವ, ನಾನು ಅದನ್ನೇ ತಿಂತೀನಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಏ ಮೀನಾ ಕಾಫಿ ಕೊಡ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ತಂದು ಕೊಡ್ತಾಳೆ. ಅಷ್ಟರಲ್ಲಿ ಇವರು ಕೂಡ ಬರ್ತಾ ಇರ್ತಾರೆ. ಅವರು ಬಂದಲ್ಲೇ ಹಾಗೆ ನಿಂತ್ಕೊಂಡಿರ್ತಾರೆ. ಅಲ್ಲಪ್ಪ ಇದೇನಪ್ಪ ಇಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ಯಾ ಇವತ್ತು ವಾಕಿಂಗಿಗೆ ಅಂತ ಹೇಳಿದಾಗ, ಹೌದ್ರಿ ಯಾಕ್ರಿ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀರಾ, ಏನು ಸಮಾಚಾರ ವಾಕಿಂಗು ಅಂತ ಹೇಳಿದಾಗ, ಅಯ್ಯೋ ಸುಮ್ಮನೆ ರೆಡಿ ಆದೆ ಕಣೆ, ಒಗ್ದಿರೋ ಬಟ್ಟೆಗೆ ಇಸ್ತ್ರಿ ಮಾಡಿದೆ, ಅದಕ್ಕೆ ನಿಮಗೆ ಹೊಟ್ಟೆ ಉರಿ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ವೇನೆ ಅಂತ ಹೇಳಿದಾಗ, ಅಲ್ಲ ರೀ ಆದರೂ ಹೀಗೆ ಅಂತ ಹೇಳಿದಾಗ, ಯಾಕೆ ಸಕ್ಕರೆ ನಮ್ಮಪ್ಪ ಇಷ್ಟು ಚೆನ್ನಾಗಿ ರೆಡಿ ಆಗಿರೋದಕ್ಕೆ ನೀವು ಇಷ್ಟೊಂದು ಹೊಟ್ಟೆಗೆ ಒಗ್ಗರಣೆಗಳನ್ನ ಹಾಕೋತಾ ಇದ್ದೀರಾ, ನಮ್ಮಪ್ಪ ಹೀರೋ ಹೀರೋ ಥರ ಇದ್ದಾರೆ ಅಂತ ಹೇಳಿದಾಗ ರಂಗನಾಥರು ಕೂಡ ಅದೇ ಥರ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾರೆ. ಆಗ ಆಹಾ ನೋಡಲಿ ನೋಡಲಿ ಇನ್ನೂ ಏನು ಲುಕ್ಕು, ಈಗಲೂ ಏನಾದರೂ ಡುಮ್ಟಕ ಮಾಡ್ತೀನಿ ಅಂತ ಅಂದ್ಬಿಟ್ರೆ ಹುಡುಗಿರು ಕ್ಯೂ ಕ್ಯೂ ಅಲ್ಲಿ ನಿಂತ್ಕೋತಾರೆ ಗೊತ್ತಾ ಅಂತ ಹೇಳಿದಾಗ, ಅಯ್ಯೋ ಏಯ್ ಸುಮ್ಮನೆ ಬಾಯಿ ಮುಚ್ಕೊಳ್ಳೋ, ಏನು ಸಕ್ಕರೆ ಬಾಯಿ ಮುಚ್ಕೊಳ್ಳೋದು, ಕೇಳಲಿ ಅಪ್ಪ ನೋಡು ಅಂತ ಹೇಳಿದಾಗ, ಸುಮ್ಮನಿರೋ ಈ ವಯಸ್ಸಲ್ಲಿ ಯಾಕೆ ಆಸೆ ಹುಟ್ಟಿಸ್ತೀಯಾ ಅಂತ ಹೇಳ್ತಾ ಇರ್ತಾನೆ. ನೋಡಲ್ಲಿ ನಮ್ಮ ಅಪ್ಪನ ಗ್ಲಾಮರ್ ಹೇಗಿದೆ ಅಪ್ಪ, ಅದು ಸರಿ ಯಾವ ಕಡೆ ಮದುವೆ? ಹಾಂ ಮದುವೆನಾ, ಯಾರ್ದು ಮದುವೆ ಅಂತ ಹೇಳಿದಾಗ, ಅಯ್ಯೋ ಏಯ್ ಸುಮ್ಮನೆ ಇರೋ, ನಿಂದೊಂಥರ ತಮಾಷೆ, ನೋಡಿಲಿ ನನ್ನ ಫ್ರೆಂಡ್ ಇದ್ದಾನಲ್ಲ ಕೊಲೀಗು, ಅವನ ಮಗಳು ಮದುವೆ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ ಶಾಂತಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹೌದೌದು ಈ ಮನೆಯಲ್ಲಿ ಯಾವಾಗಲೂ ಇದ್ದಿದ್ದೇ ರಾಮಾಯಣ, ಈ ಪೌಡ್ರು ಪೌಡ್ರು ಅಮ್ಮನ ಗಂಡಂದು, ಆಮೇಲೆ ಹೌದೌದು ನನ್ನ ಬಗ್ಗೆನೇ ಹೇಳ್ತಾ ಇದೀಯಾ ಅಂತ ಗೊತ್ತು ಅಂತ ಹೇಳಿದ ತಕ್ಷಣವೇ ಗೊತ್ತಾಯ್ತಲ್ಲ ಬಿಡು ಸಕ್ಕರೆ ಅಂತ ಹೇಳ್ತಾರೆ. ರೀ ಬೇಗ ಬಂದ್ಬಿಡಿ. ನೋಡಿ ಶಾಂತಿ ನಾನು ಬರೋದು ರಾತ್ರಿ ಆಗುತ್ತೆ, ರಾತ್ರಿ ಆಗುತ್ತೆ ಅಷ್ಟೊತ್ತವರೆಗೂ ಏನ್ರಿ ಕೆಲಸ ಸಕ್ಕರೆ ಹೋಗಿ ಬರಲಿ ಬಿಡು, ಫ್ರೆಂಡ್ಸ್ಗಳ ಜೊತೆ ಹೊರಗಡೆ ಆಗಾಗ ಹೋಗ್ತಾಯಿದ್ರೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗುತ್ತೆ. ಅಪ್ಪ ನೀನು ಹೋಗಿ ಬರಪ್ಪ, ಆಗಲಿಲ್ಲ ಬರೋದಕ್ಕೆ ಅಂತಂದರೆ ರೂಮ್ ಮಾಡ್ಕೊಂಡು ಹೋಟ್ಲಲ್ಲಿ ಉಳ್ಕೊಂಬಿಡಪ್ಪ, ಆಮೇಲೆ ಬರುವಂತೆ ಬೆಳಗ್ಗೆ ಎದ್ದು ಸುಮ್ಮನೆ ಟ್ರಾವೆಲ್ ಮಾಡಿ ಸ್ಟ್ರೈನ್ ಮಾಡ್ಕೊಬೇಡ ಅಂತ ಹೇಳಿದಾಗ, ಸರಿ ಸರಿ ಆಯಿತು ನಾನು ಬರ್ತೀನಿ, ಹೇ ಬರ್ತೀನಿ ಕಣೆ ಸ ಶಾಂತಿ, ಬರ್ತೀನಮ್ಮ ಮೀನಾ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಏ ಮೀನಮ್ಮ ನನಗೆ ದೋಸೆಗಳು ಮಾಡಿಕೊಡು ಅಂತ ಹೇಳಿ ಕೇಳ್ತಾರೆ. ಏ ಬಂದರು ಕೂತ್ಕೊಳ್ಳಿ ಮೀನಾ, ಅವ್ರಿಗೂ ಕಾಫಿ ತಂದು ಕೊಡೆ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಹೋಗಿ ಕಾಫಿ ತೊಗೊಂಡು ಬರ್ತಾಳೆ. ಅಷ್ಟರಲ್ಲಿ ಒಂದೇ ಒಂದು ಕಪ್ ತೊಗೊಂಡು ಬಂದು ಅಲ್ಲಿರ್ತಾಳೆ. ಆಗ ಏಯ್ ಏನೋ ಹೇಳಿದ್ದು, ಒಂದೇ ಒಂದು ಕಪ್ ತಂದಿದ್ಯಾ, ನಾನು ಇವ್ನಿಗೆ ತೊಗೊಂಬ ಅವಳಿಗೆ ತೊಗೊಂಬ ಅಂತ ಹೇಳಿದ್ನಾ, ಅವರಿಬ್ರಿಗೂ ತೊಗೊಂಬ ಅಂತ ಅಂದಿದ್ದು. ಸಕ್ಕರೆ ಒಂದೇ ಲೋಟ ತರೋದು, ಬೇಕಾದರೆ ಕುಡಿಬೋದು, ಇಲ್ಲಾಂದರೆ ಒಯ್ತಾ ಇರ್ಬೋದು ಅಂತ ಹೇಳಿದಾಗ ಮನೋಜ್ ತಗೊಂಡು ರೋಹಿಣಿ ತಗೋ ನೀನು ಕುಡಿಕೋ ಅಂತ ಹೇಳಿ ಕೊಡ್ತಾನೆ. ಆಗ ರೋಹಿಣಿ ಇವತ್ತು ನೀನು ನನ್ನ ಅಂಗಡಿ ನೋಡ್ಕೋತೀಯಾ ಅಂತ ಹೇಳಿದಾಗ, ಮನೋಜ್ ಯಾಕೆ ಮನೋಜ್ ಪಾರ್ಲರಲ್ಲಿ ಕೆಲಸ ಇದೆ ನನಗೆ ಅಂತ ಹೇಳಿದಾಗ, ಅದು ಹಾಗಲ್ಲ, ನಾನು ಹೊರಗಡೆ ಡೀಲರ್ ಜೊತೆ ಮಾತಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ, ಹಾಗಾಗಿ ನೀನು ನೋಡ್ಕೊ ಅಂತ ಅಂದರೆ ಅಂತ ಹೇಳಿದಾಗ, ಅದಲ್ಲ ಮನೋಜ್, ಆದರೆ ಪಾರ್ಲರು ಅಂತ ಹೇಳಿದಾಗ, ಅಯ್ಯೋ ನೀನು ಪಾರ್ಲರ್ ಬಗ್ಗೆ ಯಾಕಮ್ಮ ಯೋಚನೆ ಮಾಡ್ತೀಯಾ, ನಾನಿದ್ದೀನಲ್ವಾ, ನಾನು ನೋಡ್ಕೋತೀನಿ ಅಂತ ಹೇಳಿದಾಗ ಆಯ್ತತ್ತೆ ಅಂತ ಹೇಳಿ, ಅಯ್ಯೋ ಅತ್ತೆ ಪಾರ್ಲರ್ಗೆ ಹೋದರೆ ಪಾರ್ಲರ್ ಓನರ್ ನಾನಲ್ಲ ಅಂತ ಗೊತ್ತಾಗ್ಬಿಡುತ್ತೆ, ಆಮೇಲೆ ನನ್ನ ಕತೆ ಅಷ್ಟೇ ಅಂತ ಹೇಳಿ, ಅತ್ತೆ ನೀವು ಯಾಕೆ ಹೋಗ್ತೀರತ್ತೆ, ಬೇಡ ಬಿಡಿ ಅಂತ ಹೇಳಿದಾಗ ಶಾಂತಿ ಕೋಪ ಬರುತ್ತೆ. ಯಾಕಮ್ಮ ಅಂತ ಹೇಳ್ತಾಳೆ. ಪಾಪ ನಿಮ್ಗಲ್ಲಿ ಸುಮ್ಮನೆ ಸುಸ್ತಾಗತ್ತೆ, ಬೋರು ಅಂತ ಹೇಳಿದಾಗ, ಅಯ್ಯೋ ಮನೇಲಿ ನಾನು ಒಬ್ಬಳೇ ತಾನೇ ಕೂತಿರ್ತೀನಿ, ಹೋಗ್ತೀನಿ ಬಿಡು ಅಂತ ಹೇಳ್ತಾರೆ. ಹಾಗಲ್ಲತ್ತೆ, ಅಲ್ಲಿ ಕ್ಲೈಂಟ್ಸು ಯಾರು ಜಾಸ್ತಿ ಬರಲ್ಲ ಅದಕ್ಕೆ ಅಂತ ಹೇಳಿದಾಗ ಕೋಪ ಮಾಡ್ಕೊಂಡು ಕೂತ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಇವರಿಬ್ಬರು ಬಂದು ಕೂತಿರ್ತಾರೆ. ಸೂರ್ಯ ಕಾಫಿ ಮಾಡೋದಕ್ಕೆ ಅಂತ ಹೇಳಿ ಕಾಫಿನ ಕೈಗೆ ತೊಗೊಳ್ತಾ ಇರ್ತಾನೆ. ಅಷ್ಟರಲ್ಲಿ ಅವನ ಫ್ರೆಂಡ್ ಬಂದು ಸೂರ್ಯ ಸೂರ್ಯ ಅಂತ ಕೂಗ್ತಾನೆ. ಏ ಯಾರು ಇದು, ಏ ಬರ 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 ಬರ, ಏನು ಗೆಳೆಯ ಇಷ್ಟು ದಿನ ಆದ್ಮೇಲೆ ಕಾಣಿಸ್ಕೊತಾ ಇದೆಯಾ, ಬಾ ಬಾ ಬಾ, ಏನು ಮಹೇಶ ಸಮಾಚಾರ ಅಂತ ಹೇಳಿದಾಗ, ಏನಿಲ್ಲಪ್ಪ ಹಾಗೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಏ ಮೀನಾ ಎರಡು ಲೋಟ ಕಾಫಿ ತಗೊಬರಮ್ಮ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಹೋಗಿ ತೊಗೊಂಡು ಬಂದು ಕೊಡ್ತಾಳೆ. ಆಗ ಮನೋಜ್ ಹೇಗಿದೆಯಾ, ನೀವು ಯಾರು ಗೊತ್ತಾಗಲಿಲ್ಲ. ಏ ನಾವು ಕಣೋ ಸೂರ್ಯನ ಫ್ರೆಂಡಾ, ಫ್ರೆಂಡು ಕಾಲೇಜಲ್ಲೆಲ್ಲ ಕ್ರಿಕೆಟ್ ಆಡ್ತಿರ್ಲಿಲ್ವಾ ಅಂತ ಹೇಳಿದಾಗ ಗೊತ್ತಾಗಲಿಲ್ಲ. ಏ ಬಿಡು, ಅವನೊಂಥರ ಬುದ್ಧಿವಂತ, ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಇದೆ, ಏನು ಸಮಾಚಾರ ಹೇಳು ಅಂತ ಹೇಳಿದಾಗ ಕಾಫಿನೂ ಕೂಡ ಮೀನಾ ತಂದು ಕೊಡ್ತಾಳೆ. ಕುಡಿತಾ ಕುಡಿತಾ ಇವತ್ತು ಇವ್ರ್ಯಾರೋ ಅಂತ ಹೇಳಿ ಕೇಳ್ತಾನೆ. ಅದು ಇವರು ನನ್ನ ಹೆಂಡತಿ, ಮದುವೆ ಕರೀಲೇ ಇಲ್ಲ. ಅಯ್ಯೋ ಬಿಡಪ್ಪ, ಅದೊಂಥರ ಬಂಧ, ನನ್ನ ಮದುವೆಗೆ ನನ್ನನ್ನೇ ಕರ್ತಿರ್ಲಿಲ್ಲ, ಒಬ್ಬ ಮಹಾಪುರುಷ ಮಾಡಿರೋ ಕೆಲಸದಿಂದ ಮದುವೆ ಆಗಿಬಿಟ್ಟೆ ಅಷ್ಟೇ ಅಂತ ಹೇಳಿದಾಗ, ಸರಿ ನಿನ್ಗೆ ಬಂದಿರೋದು ಹೇಳಲೇ ಇಲ್ವಲ್ಲ ಹೇಳು ಅಂತ ಹೇಳಿದಾಗ, ನಮ್ಮ ಅಣ್ಣನ ಮದುವೆ ಕಡೆ. ಓ ನಿಮ್ಮ ಅಣ್ಣನ ಮದುವೆ, ಲೋ ಮಹೇಶ, ನಿಮ್ಮ ಅಣ್ಣನ ಮದುವೆ ಹಿಂದಿನ ದಿನ ನೀನು ಎಲ್ಲಾದರೂ ಪೋಟ ಆಗ್ಬಿಡು ಅಂತ ಹೇಳ್ತಾನೆ. ಈಗ ಯಾಕು ಅಂತ ಹೇಳಿದಾಗ, ಹಾಗೆ ಕಣೋ ಕೆಲವೊಂದು ವಿಷಯಗಳು ಗೊತ್ತಾಗಲ್ಲ ಅಂತ ಹೇಳಿದಾಗ ಮೀನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಆಗ ಬೇಗ ಬೇಗ ಕಾಪಿಗಳನ್ನ ಬಾಯಿಗೆ ಸುರ್ಕೊಂಬಿಡು, ಸೈಡಿಗೆ ಹೋಗಿ ಮಾತಾಡೋಣ. ಏ ಮೀನಮ್ಮ ಅನ್ನ ಚೀಟಿ ಬಂದಿದೆ ತಗೊಳಮ್ಮ, ಇಟ್ಕೊ, ಹೋಗಿ ಚೆನ್ನಾಗಿ ಪೋಣಿಸ್ಕೊ ಬಂದ್ಬಿಡೋಣ ಅಂತ ಹೇಳಿ ಡೇಟ್ ನೋಡ್ಕೊ ಡೇಟಾ ಅಂತ ಹೇಳಿ ಇಟ್ಟೋಗಿರ್ತಾನೆ. ಮೀನಾ ತುಂಬಾ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಸೂರ್ಯ ಮತ್ತು ಅವನ ಫ್ರೆಂಡ್ ಇಬ್ಬರು ಆ ಕಡೆ ಹೋಗ್ಬಿಡ್ತಾರೆ. ಅಲ್ಲ ಅತ್ತೆ, ಬಂದವ್ರ ಮುಂದೆ ಎಲ್ಲ ನನ್ನ ಗಂಡಂಗೆ ಅವಮಾನ ಮಾಡಲಿಲ್ಲ ಅಂತಂದರೆ ಅವ್ರಿಗೆ ಸುಮ್ಮನಿರೋದಕ್ಕಾಗೋದಿಲ್ವಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ನಿನ್ನ ಗಂಡಂಗೆಲ್ಲಮ್ಮ ಅವನು ಅವಮಾನ ಮಾಡ್ದ, ಅವನ ಹೆಂಡತಿ ಮುಖಕ್ಕೆ ತುಬುಕ್ ತುಬುಕ್ ಅಂತ ಹೇಳಿ ಉಗ್ದೋಗಿದ್ದು ಅಂತ ಹೇಳಿದಾಗ ಮೀನಾ ತುಂಬ ಅಳ್ತಾ ಇರ್ತಾಳೆ. ಆಗ ಅವತ್ತೇನು ಆ್ಯನಿವರ್ಸರಿ ದಿನ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡಿದ್ದೇ ಮಾತಾಡಿದ್ದು ಮಾತಾಡಿದ್ದೇ ಮಾತಾಡಿದ್ದು, ಆದರೆ ಇವತ್ತು ಮದುವೆ ಆಗಿ ಅವನ ವೈವಾಹಿಕ ಜೀವನ ದಾರಿ ತಪ್ಪಿಬಿಟ್ಟಿದೆ ಅಂತೆ, ಹೆಂಗೆ ಹೇಳ್ದ ನೋಡು ಅಂತ ಹೇಳಿದಾಗ, ಏಯ್ ನೀನೇನೆ ಇನ್ನೂ ಇಲ್ಲೇ ನಿಂತ್ಕೊಂಡಿದ್ಯಾ, ಹೋಗಿ ತಿಂಡಿ ಮಾಡು ಅಂತ ಹೇಳ್ತಾಳೆ. ಹಾಗೆ ಹೇಳ್ತಾ ನಿಂತಿರ್ತಾಳೆ. ನಿನಗೆ ಕಣೆ ಹೇಳಿದ್ದು, ಹೋಗಿ ತಿಂಡಿ ಮಾಡು ಅಂತ ಹೇಳಿ ಹೇಳ್ತಾಳೆ. ನಿನ್ನ ಗಂಡ ಏನೋ ಹೇಳಿದ್ನಲ್ಲ ಆಲೂಗಡ್ಡೆ ಪಲ್ಯ ಅಂತ ಹೇಳಿ, ಅದಕ್ಕೆ ಇನ್ನೂ ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಬಾಡಿಸ್ಕೊಂಡು ತಗೊಂಡು ಬಾ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ರೋಹಿಣಿ, ನಿಂಗೆ ಟೈಮ್ ಆಗ್ತಾ ಇದೆಯೇನಮ್ಮ, ಪರವಾಗಿಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಕಡಲೆಬೇಳೆ ಹಾಕ್ಬಿಡು, ಮನೋಜಂಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಮೀನಾ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.